ಹಾಯ್ ಎಲ್ಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Anu aduge daily vlogsಗೆ ಸ್ವಾಗತ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ, ನಾವು ಬೆಳಗ್ಗೆ ಎದ್ದ ತಕ್ಷಣ ಹಸುಗಳಿಗೆ ಸ್ನಾನ ಮಾಡಿಸ್ಬಿಟ್ಟು ಮತ್ತು ಹಾಲು ಕರೆದು ದನಿನ ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಅವಕ್ಕೆ ತಿಂಡಿನ ಕೊಡ್ತೀವಿ. ಫಸ್ಟು ಹಸುಗಳಿಗೆ ಸ್ನಾನನ ಮಾಡಿಸ್ತಾ ಇದ್ದೀನಿ. ನಾಲ್ಕು ಹಸುಗಳನ್ನು ಸ್ನಾನ ಮಾಡಿಸಿ ಆ ನಂತರ ತೋರಿಸ್ತೀನಿ. ನೋಡಿ, ಇದು ನಂದಿನಿ ಮಲಗಿದ್ದಾಳೆ. ಹಸುಗಳನ್ನ ನಾವು ಯಾವ ಥರ ಮೇಂಟೆನೆನ್ಸ್ ಮಾಡಬೇಕು ಅಂದರೆ, ಅವಕ್ಕೆ ಡೈಲಿ ಸ್ನಾನ ಮಾಡಿಸ್ಬೇಕು, ಅವಕ್ಕೆ ಟೈಮ್ ಟೈಮ್ಗೆ ತಿಂಡಿನ ಕೊಡಬೇಕು, ಮೇವು ಮತ್ತು ದಿನಕ್ಕೆ ಎರಡು ಸಲ ನೀರು ಇಷ್ಟನ್ನು ನೀಟಾಗಿ ಕೊಡ್ತಾ ಬಂದರೆ ಹಾಲು ಕೂಡ ಚೆನ್ನಾಗಿ ಕರೀತವೆ. ಮತ್ತು ಹಾಗೆ ಹಸುಗಳಿಗೆ ಯಾವುದೇ ಥರ ಕಾಯಿಲೆ ಬರಬಾರ್ದು ಅಂದರೂ ಕೂಡ ಹಸುಗಳನ್ನ ಡೈಲಿ ಸ್ನಾನ ಮಾಡಿಸೋದು ಮತ್ತು ಅವು ಕಟ್ಟ ಅಂಥ ಜಾಗನ ಡೈಲಿ ನಾವು ನೀಟಾಗಿ ತೊಳೆದ್ಬಿಡಬೇಕು. ಯಾಕಂದರೆ ಹಸುಗಳು ಕಟ್ಟ ಅಂಥ ಜಾಗದಲ್ಲಿ ಕ್ಲೀನ್ ಇಲ್ಲ ಅಂದರೆ ನೊಣ ಸೊಳ್ಳೆ ಎಲ್ಲ ಜಾಸ್ತಿ ಆಗಿಬಿಡುತ್ತೆ. ನೊಣ ಜಾಸ್ತಿ ಆದಾಗ ಸೊಳ್ಳೆ ಎಲ್ಲ ಹಸುಗಳಿಗೆ ಕಾಯಿಲೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಆ ಎರಡನ್ನೂ ನೀಟಾಗಿ ಮಾಡ್ಕೊಬೇಕು. ಹಸುಗಳಿಗೆ ಮತ್ತು ಬೆಳಗ್ಗೆ ತಿಂಡಿ ಕೊಡೋದಾಗಲಿ, ಮೇವು ಕೊಡೋದಾಗಲಿ, ನೀರನ್ನು ಇಕ್ಕೋದಾಗಲಿ ಎಲ್ಲನೂ ಕೂಡ ನೀಟಾಗಿ ಮಾಡ್ತಾ ಬರಬೇಕು. ನಾವು ಎಷ್ಟು ಮನುಷ್ಯರಿಗೆ ಎಷ್ಟು ಇಂಪಾರ್ಟೆಂಟ್ ಕೊಡ್ತೀವೋ ಹಸುಗಳಿಗೆ ಅದೇ ಥರ ಇಂಪಾರ್ಟೆಂಟ್ ಕೊಟ್ಟರೆ ನಾವು ಹಾಲು ಕೂಡ ತುಂಬ ಚೆನ್ನಾಗಿ ಕರಿತೇವೆ, ಹಸುಗಳು ಕೂಡ ಆರೋಗ್ಯವಾಗಿರ್ತವೆ ಅಂತ ಹೇಳ್ಬೋದು. ಹಸುಗಳನ್ನು ತುಂಬ ಚೆನ್ನಾಗಿ ನೋಡ್ಕೊಬೇಕು. ಕಷ್ಟ ಇರುತ್ತೆ ಅಂತಲೇ ಹೇಳ್ಬೋದು. ಅಂದರೆ ನಾವು ಮನುಷ್ಯ ಅಂದರೆ ಮಾತು ಬರುತ್ತೆ, ಹೇಳ್ಕೋತಾರೆ, ಆದರೆ ಹಸುಗಳಿಗೆ ಮಾತು ಬರೋದಿಲ್ಲ. ಹಾಗಾಗಿ ಅವು ಏನನ್ನು ಹೇಳ್ಕೊಳ್ಳೋದಿಲ್ಲ. ಮನುಷ್ಯನಿನ್ನ ಹೆಚ್ಚಿನದಾಗಿ ಹಸುಗಳನ್ನು, ಮೂಕ ಪ್ರಾಣಿನ ಚೆನ್ನಾಗಿ ಸಾಕಿದ್ರೆ ಅವು ಕೂಡ ತುಂಬ ಚೆನ್ನಾಗಿರ್ತವೆ, ಜೊತೆಗೆ ನಾವು ಕೂಡ ಚೆನ್ನಾಗಿರ್ತೀವಿ. ಹಾಗಾಗಿ ಹಸುಗಳ್ನ ಯಾವತ್ತೂ ಅಷ್ಟೇ ತುಂಬ ಚೆನ್ನಾಗಿ ನೋಡ್ಕೊಬೇಕು, ಶೋಕಿಗೋಸ್ಕರ ಸಾಕಬಾರ್ದು. ಮತ್ತು ಹಾಲಿನ ಪ್ರಮಾಣ ಹೇಗೆ ಜಾಸ್ತಿ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ನಾವು ಕೆಲವರು ಮೇಪೀರನ್ನು ಹಾಕ್ತಾರೆ. ಮೇಪೀರಿಂದ ಯಾವುದೇ ಥರ ಹಾಲಿನ ಪ್ರಮಾಣ ಜಾಸ್ತಿ ಆಗೋದಿಲ್ಲ. ಹಾಗಾಗಿ ಈ ಥರ ಮುಸ್ಕಿನ ಜೋಳದ್ದು ಅಂತಂದರೆ ಗೊತ್ತೇ ಇರುತ್ತೆ ಜೋಳ ಎಲ್ರಿಗೂ. ಈ ಥರ ಜೋಳದ ಕಡ್ಡಿನ ಹಾಕಿದ್ರೆ ತುಂಬ ಚೆನ್ನಾಗಿ ಹಾಲು ಬರುತ್ತೆ. ಮತ್ತು ಬರೀ ಒಣಮೇವು ಹಸಿಮೇವು, ಹಸಿಮೇವಿದ್ದಾಗ ಹಸಿಮೇವನ್ನೇ ಹಾಕಬಾರ್ದು. ಜೊತೆಗೆ ಒಂದೊಂದು ಸಲ ಒಣಮೇವು ಮತ್ತು ಹಸಿಮೇವನ್ನು ಮಿಕ್ಸ್ ಮಾಡಿ ಕೊಡ್ತಾ ಬರಬೇಕು. ಆಗ ಎಸ್ ಎನ್ ಎಫ್ ಫ್ಲಾಟು ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ, ಹಾಲು ಕೂಡ ತುಂಬ ರೈಸ್ ಆಗುತ್ತೆ. ಜೋಳದ ಕಡ್ಡಿನ ಸ್ವಲ್ಪ ತೆನೆ ಬರ್ತಾ ಇದೆ ಅಂದಾಗ ಕುಯ್ದು ಹಾಕಿದ್ರೆ ಹಾಲು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಇರುತ್ತೆ ಮೆಕ್ಕೆಜೋಳದ್ದು ಅಥವಾ ಮುಸ್ಕಿನ ಜೋಳ ಅಂತ ಕೂಡ ಕರೀತಾರೆ ಇದನ್ನು. ಮತ್ತು ಹಸುಗಳಿಗೂ ಕೂಡ ತಿಂಡಿನ ಹಿಂಡಿ ಮತ್ತು ಬೂಸ ಫೀಲ್ಡು ಇಷ್ಟು ಮೂರನ್ನು ಕೊಡಬೇಕು. ನಾವು ಹಾಲು ಯಾಕೆ ಕರೆಯೋದಿಲ್ಲ ಅಂದರೆ ಕೆಲವರು ತಿಂಡಿನೇ ಹಾಕೋದಿಲ್ಲ, ಹಂಗಾದಾಗ ಹಾಲಿನ ಪ್ರಮಾಣ ಕೂಡ ಆಗೋದಿಲ್ಲ. ಹಸುಗಳಿಗೆ ತಿಂಡಿನ ಕೊಡೋದು ಹೇಗಪ್ಪ ಅಂದರೆ ಕೆಲವರು ಇವತ್ತು ಜಾಸ್ತಿ ಹಾಲು ಕೊಡುತ್ತೆ ಅಂದ್ಬಿಟ್ಟು ಜಾಸ್ತಿಯಾಗೂ ಕೊಡಬಾರ್ದು, ಕಮ್ಮಿಯಾಗೂ ಕೊಡಬಾರ್ದು. ಒಂದು ಅಳತೆ ಪ್ರಕಾರ ಕೊಡ್ತಾ ಹೋಗಬೇಕು ಡೈಲಿಯ. ಅಂದರೆ ಜಾಸ್ತಿ ಪ್ರಮಾಣದಲ್ಲಿ ಕೊಟ್ಟಾದಾಗ ಏನಾಗುತ್ತೆ, ಅದಕ್ಕೆ ಡೈಜೆಷನ್ ಆಗೋದಿಲ್ಲ, ಆಗ ಜ್ವರ ಬರುತ್ತೆ, ಆಗ ಹಾಲು ತಿರ್ಗಾ ಮತ್ತೆ ಕಮ್ಮಿ ಆಗುತ್ತೆ. ತ್ರೀ ಡೇಸ್ ಫೋರ್ ಡೇಸ್ ಆದರೂ ತಿರ್ಗಿ ಮತ್ತೆ ರೈಸೇ ಆಗೋದಿಲ್ಲ, ಆ ಥರ ಆಗ್ಬಿಡುತ್ತೆ. ನೋಡ್ಕೊತ ತಿಂಡಿನ ಕೊಡ್ತಾ ಹೋಗಬೇಕು. ನಾವು ಹಸುಗಳನ್ನ ಚೆನ್ನಾಗಿ ಸಾಕಬೇಕು, ಹಾಲು ಕೂಡ ಚೆನ್ನಾಗಿ ಕರಿಬೇಕು ಅಂದರೆ ಇದೇ ಥರ ಫಾಲೋ ಮಾಡಿ. ನಿಮ್ಮನೇಲೂ ಕೂಡ ಹಸುಗಳು ಚೆನ್ನಾಗಿ ಹಾಲು ಕರಿತವೆ. ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ Anu aduge daily vlogs ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.